ಆಮೇಲೆ ನಾನೇನ್ ಮಾಡಿದೆ, ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಡ್ತೀನಿ ಕಾಲ್ತಕ್ಕೆ. ನೋಡಿ ನೋಡಿ ಸಾಕಾತು ಈಗ ಇನ್ನೇನು.
ಇರಪ್ಪ, ಕೋಪ ಮಾಡ್ಕೋಬೇಡ ಬಂಗಾರಿ, ಫಾರೆಸ್ಟ್ಗೆ ಹೋಗೋಣ. ಜೈ ಆಂಜನೇಯ. ಮೂರು ದೊಡ್ಡ ದೊಡ್ಡ ಹಾವು ಚಿನ್ನು. ಒಂದು ಕೊಳಕ್ ಮಂಡ್ಲ, ಒಂದು ದೊಡ್ಡ ನಾಗರಾವು, ಒಂದು ಕೇರೆ ಹಾವು. ಮೂರನ್ನು ಒಂದೇ ಕಡೆ ಬಿಡಬಾರ್ದು, ಬೇರೆ ಬೇರೆ ಕಡೆ ಬಿಡಬೇಕು.
ಹೌದು.
ಹಾ, ಮಂಡ್ಲ ಹಾವು. ಜೈ ಶ್ರೀರಾಮ್. ಓ ಬಾಸ್ ಇನ್ನೂ ಎಡೆ ತೆಕ್ಕೊಂಡೇ ಅವ್ರೆ ನಾಗರಾವು. ಜೈ ಆಂಜನೇಯ. ಕೇರೆ ಹಾವು. ಓ, ಇವ್ರು ನೋಡು. ಜೈ ಶ್ರೀರಾಮ್. ನೆನಪಿರ್ಲಿ, ಯಾವುದೇ ಪ್ರಾಣಿಗಳಿಂದ ಯಾವ ಮನುಷ್ಯರಿಗೂ ತೊಂದರೆ ಆಗೋದಿಲ್ಲ. ಮನುಷ್ಯನಿಂದ ತೊಂದರೆ ಆದರೆ ಮಾತ್ರ ಪ್ರಾಣಿಗಳಿಂದ ಮನುಷ್ಯನಿಗೆ ತೊಂದರೆ ಆಗುತ್ತೆ. ಪ್ರತಿಯೊಬ್ಬರು ನೆನಪಲ್ಲಿ ಇಟ್ಕೋಬೇಕು. ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಎಲ್ಲ ಕಡೆ ಕಾಂಕ್ರೀಟ್ ನಾಡ್ ಮಾಡ್ತಾ ಇದ್ದಾನೆ. ಪ್ರಾಣಿಗಳಿಗೆಲ್ಲೂ ಜಾಗ ಇಲ್ದಂಗೆ ಆಗಿದೆ. ಹಾಗಾಗಿ ನಾವು ಅಳಿದು ಉಳಿದಿರೋ ಕೆಲವೇ ಕೆಲವಷ್ಟು ಪ್ರಾಣಿಗಳನ್ನಾದ್ರೂ ಈಗ ರಕ್ಷಣೆ ಮಾಡಬೇಕು. ದನ, ಕರು, ಹಸು, ನಂದಿ, ಹಾವುಗಳು ಇನ್ನಿತರ ಪ್ರಾಣಿಗಳು. ದಯವಿಟ್ಟು ಪ್ರಾಣಿಗಳನ್ನೆಲ್ಲರೂ ರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್. ಬನ್ನಿ, ರಿಲೀಸ್ ಮಾಡೋಣ. ಹತ್ರ. ಜೈ ಶ್ರೀರಾಮ್. ಏನ್ ಸೂಪರ್ ಅವಲ್ಲ. ನಡಿಯ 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 ನಡಿಯ. ನೀನು ಹಂಗೆ ರೈಟ್ ರೈಟ್. ಜೈ ಶ್ರೀರಾಮ್. ನಡಿಯ. ನಡೆ ಬಂಗಾರಿ. ಜೈ ಆಂಜನೇಯ, ಜೈ ಶ್ರೀರಾಮ್. ನಡಿ ನಡಿಯಪ್ಪ, ನಡಿ ನಡಿಯ ನಡಿಯ ನಡಿಯ. ಬಾ ಹತ್ರ ಬಾ. ಹೋಗ್ತಾನೆ. ನಡಿಯ ನಡಿ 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 ನಡಿ. ಹ್ಞೂ, ಆಯ್ತು.